ಅಲ್ಲ, ನೀವು ನಿಂತ್ಕೊಂಡೇ ಇದ್ದೀರಲ್ಲ, ಕೂತ್ಕೊಳ್ಳಿ ಆಚೆ ಕೂತ್ಕೊಳ್ಳಿ, ಜಾಗ ಅದೆಯಲ್ಲ. ಮಗಳೇನಲ್ಲ, ಒಳ್ಳೆ ಚೆನ್ನಾಗದೆ. ಈಡು ಜೋಡು ಅಂದರೆ ಒಳ್ಳೆಯ ಮಗಳು ಎಲ್ಲ ಒಂದೇ ಥರದ ಬಟ್ಟೆ ಹಾಕಿ ಬಂದರೆ ಬೆಂಗಳೂರು ಕಡೆ ಎಲ್ಲ ಹಂಗೆಯೇ ಈಗ. ಹಳ್ಳಿಗೂ ಬಂದೋಗ್ಯದ ಅದೇಯ. ಬೆಂಗಳೂರಲ್ಲಿ ಯಾರ ನಿಮ್ಮ ನೆಂಟ್ರದಾರೇನ? ಹೋಗಿದ್ರಾ ಬೆಂಗಳೂರಿಗೆ? ಅಯ್ಯೋ ದೇವ್ರೆ, ಒಳ್ಳೆ ಲಾಯ್ಕೇನ್ರಿ. ಬೆಂಗಳೂರಿಗೆ ಹೋಗಿದ್ರ ಕೇಳ್ತಿದ್ದೀರ ಅವ್ರ ಹತ್ರ. ಅದು ಇರೋದೇ ಬೆಂಗಳೂರಲ್ಲಿ. ನನ್ನ ಅಕ್ಕ ಅದು. ಆದ್ರ ಮಗ ಬೆಂಗಳೂರಲ್ಲಿ ದೊಡ್ಡ ಕೆಲಸದಲ್ಲದಾನೆ. ಅದು ಅಲ್ಲೇ ಮಗನ ಮನೆಯಲ್ಲೇ ಅದೇ. ಓ ಹೌದಾನ? ನನ್ನ ಮಗನು ಬೆಂಗಳೂರಲ್ಲೇ ಇರೋದು. ಕರೀತಾನೆ, ಮನೆಗೆ ಬಂದು ಹೋಗಾಗೆಲ್ಲ ನೀ ಬಾ ಬೆಂಗಳೂರಿಗೆ, ಬಾ ಬೆಂಗಳೂರಿಗೆ ಅಂತ ಬಹಳ ಕರೀತಾನೆ. ನಮ್ಗೊಂಥರ ಮನೆ ಮಠ ಎಲ್ಲ ಬಿಟ್ಟೋಗ ಅಭ್ಯಾಸ ಇಲ್ಲಲ್ಲ, ಹಾಗಾಗಿ ಹೋಗಲ್ಲ. ನಮ್ಮನೇಲಿ ಇವರು ಬೇಡ ಅನ್ನೋದ. ಹೋಗ್ಬೇಕು, ನಾನು ಬೆಂಗಳೂರಿಗೆ ಹೋಗ್ಬೇಕು ಅಂತ ಜ್ಞಾನ ಮಾಡ್ತಿದ್ದೀನಿ, ಎಂದಾತದ ಗೊತ್ತಿಲ್ಲ. ಹೋ, ನಿಮ್ಮ ಮಗನು ಬೆಂಗಳೂರಲ್ಲೇ ಇರೋದನ? ಹಾನೇ, ಬೆಂಗಳೂರಲ್ಲೇ ಇರೋದು. ಈಗ ನಮ್ಮ ದೊಡ್ಡಣ್ಣನಷ್ಟ ದೊಡ್ಡ ಕೆಲಸ ಏನಲ್ಲ, ನಾನು ಸಾಧಾರಣ ಒಂದು ಕೆಲಸ ಮಾಡ್ಕೊಂಡು ಬೆಂಗಳೂರಲ್ಲೇ ಇರೋದು. ಹೋಗ ಹೊಸ 6 ತಿಂಗಳು ಆತೇನ. ಅಲ್ಲ, ಎಷ್ಟು ದಿವಸ ಆತ ಕೆಲಸಕ್ಕೆ? ಎಂಥ ಕೆಲಸ? ಹೋಟ್ಲಿಗೆ ಇಟ್ಲಲ್ಲ? ಇಲ್ಲ ಇಲ್ಲ, ಹೋಟ್ಲಲ್ಲಲ್ಲ, MNCಯಲ್ಲಿ ಬ್ರ್ಯಾಂಚ್ ಮ್ಯಾನೇಜರಾಗಿ ಕೆಲಸ ಮಾಡ್ತಿದ್ದಾನೆ ಅವನು. MBA ಆಗಿದೆ ಅವನದು. ಓ ಹೌದಾನ? ದೊಡ್ಡ ಕೆಲಸನೇ ಹಂಗಾರೆ. ಹ್ಞೂ, ದೊಡ್ಡ ಕೆಲಸನೇ, ದೊಡ್ಡ ಕೆಲಸನೇ. ಹಂಗೆ ಸುಮಾರು ದುಡ್ಡು ಕೊಟ್ಟ ಅಪ್ಪಗೆ ಅಲ್ಲಿ ಹೋದ್ಮೇಲೆ. ಎಂಥದೋ ಒಂದು ಸಣ್ಣಕ್ಕೆ ಸೈಟ ಮನೆನ ಎಂಥದೋ ಮಾಡ್ಕಿಬೇಕು ಅಂತಿದ್ದ. ಅವನು ಇದು ಮಾಡ್ಕೊಂಡು ತಂಗಿ ಮದುವೆಗೆ ಅರ್ಧ ಹೊಸ ದುಡ್ಡು ಕೊಟ್ಟಿದ್ದ. ಈಗ ಕೊಡ್ತ ತಿಂಗಳ ತಿಂಗಳ 10-15 ಸಾವಿರ ಕೊಡ್ತಾನೆ ಇರ್ತಾನೆ. ಓ, ನಿಮಗೆ 10-15 ಸಾವಿರ ಅಂದರೆ ಅದೇ ದೊಡ್ಡ ಇದಾಗೋಗಿದೆ. ಇಲ್ಲಪ್ಪ, ನಮ್ಮ ಅಕ್ಕನ ಕೇಳಿ, ಬೆಂಗಳೂರಲ್ಲಿ ಇದ್ದವರಿಗೆಲ್ಲ ನಮಗಿಲ್ಲಿ 15,000 ಅಂದರೆ ಅವ್ರಿಗೆ 15 ರೂಪಾಯಿ ಇದ್ದಂಗೆ. ನಮ್ಮ ಅಕ್ಕನ ಮಗನ ಭಾಳ ದೊಡ್ಡ ಕೆಲಸದಲ್ಲದಾನೆ, ಲಕ್ಷಗಟ್ಟಲೆ ಸಂಬಳ ತಗೋತಾನೆ. 5-10 ಸಾವಿರ ಇಲ್ಲ ಅವನಿಗೆ ಲೆಕ್ಕಕ್ಕೆ ಇಲ್ಲ. ಅಲ್ಲ ನಾಕಯ್ಯ? ಇಲ್ಲೇ ಇಲ್ಲೇ ವಸಂತ, ಅದು ಹಂಗಾಗಲ್ಲ. 5-10 ಸಾವಿರ ಲೆಕ್ಕಕ್ಕಿಲ್ಲ ಅಂತ ಹೇಳಿದ್ರೆ ಎಷ್ಟೇ ಸಂಬಳ ಬರಲಿ, ಲಕ್ಷಗಟ್ಟಲೆ ಸಂಬಳ ಬಂದರೆ ಖರ್ಚು ಹಾಗೆ ಲಕ್ಷದಲ್ಲೇ ಇರ್ತದೆ. ಎಲ್ಲ ಇದ್ದಂಗೆ ಅವರು ಇರ್ಬೇಕಲ್ಲ, ಹಾಗಾಗಿ ದುಡ್ಡು ಲೆಕ್ಕಕ್ಕಿಲ್ಲ ಅನ್ನೋದೇನಿಲ್ಲಪ್ಪ.
ಅಲ್ಲ ಸರಿತಾ, ಎಷ್ಟೊತ್ತಿಂದ ಹೇಳ್ತಿದ್ದೇನೆ ಮರತಿ, ಏನು ಪುರಾಣ ಕೊತ್ತ ಕೂತದಲ್ಲ ನಿನ್ನ ಅತ್ತೆ ಅಲ್ಲಿ. ಎಂತ ಹಚ್ಕೊಡ್ಬೇಕ ಎಂತದ? ನಿನ್ನ ಅತ್ತೆ ಏನಿಲ್ಲದೆ ಕೊಂಕ್ ಮಾಡಕ್ಕೆ ಬರಲ್ಲ. ಎಂತ ಅಲ್ಲಿ ಹೋಗಿ ಎಂತಕ್ಕೆ ನಿಂತ್ಕೋಬೇಕು ನೋಡೋಣ. ಬೇರೆ ಇಲ್ಲಿ ಈಚೆಗೆಲ್ಲ ಜಾಗಿಲ್ಲ. ಹೇಳಿದ್ರೆ ನಿನ್ನ ಅಪ್ಪಗೆ ಹಾಗೆ ಸಿಟ್ಟು ಬರ್ತದೆ, ಉಳಿಯಲ್ಲ ಅಂತೆ. ಉಂಡರಿಗೆ ಹೋತಿದ್ರು ಹೌದಾ? ಅಯ್ಯೋ ತಡೀರಿ ಕಾಪಿ ಕುಡ್ಕೊಂಡು ಹೋಗೋದು, ತಡೀರಿ ಕಾಪಿ ಕುಡ್ಕೊಂಡು ಹೋಗೋದು ಅಂತ ಅಷ್ಟೊತ್ತಂಕೆ ಮಾಡಿ ನಿಲ್ಸಿಟ್ಕೊಂಡಾರೆ. ಎಂತಕ್ಕೆ ನೋಡೋಣ ಈಗ ಇರು, ಎಂತಾರು ಒಂಚೂರು ಇದು ಮಾಡೋಣ. ಇನ್ನು ಅತ್ತೆ ಹಾಗೆ ಹೇಳ್ತಿರ್ತಾರೆ, ಉಪಚಾರ ಮಾಡಿದ್ದೆ ಸಾಲದು ಅಂತ. ಈಗ ಎಷ್ಟು ಜನಕ್ಕಂತ ಇದು ಮಾಡೋದು ನಾನು? ಮಾರುತಿ, ಯಾವ್ದಕ್ಕೆ ತಲೆ ಕೊಡಲಿ ಯಾವ್ದಕ್ಕೆ ಬಿಡಲಿ ಗೊತ್ತಾಗಲ್ಲ. ಅಮ್ಮ, ನೀ ಬರ್ತಾ ಬರ್ತಾ ಯಾಕೆ ಹಿಂಗಾದೆ ಅಂತಲೇ ನಂಗೆ ಗೊತ್ತಾಗಲ್ಲ ಮಾರತಿ. ಹೇಳಿದ್ರೆ ಸಿಟ್ಟು ಮಾಡ್ತೀಯ. ಅಲ್ಲ, ಬಂದಿದ್ದೇ ಇವತ್ತು, ಉಳಿರಿ ಅಂತಲೇ ಒತ್ತಾಯ ಮಾಡಬೇಕಿತ್ತು ಲೆಕ್ಕ ಅಂದರೆ. ಅವ್ರಿಗೆ ಮನೇಲಿ ಹೇಳಿ ಕೇಳಿ ಬರಲ್ಲ, ಹೋಗ್ಬೇಕು ಅಂತ ಇದ್ದಾರೆ. ಹಂಗೆ ಬಂದರ್ನ ಸೀದಾ ಹೋಗಿ ಅಂತ ಹೇಳಕ್ಕಾಗ್ತದನೆ? ಊಟ ಅಲ್ಲಿ ಮಾಡ್ಯಾರೆ, ಬಂದರ್ ನಮ್ಮ ಮನೆಗೆ ಬರಲೇ ಇಲ್ಲ, ಅಲ್ಲೇ ಪೂಜೆ ಆಗಲ್ಲಿಗೆ ಬಂದಾರೆ. ಒಂದು ಲೋಟ ಜ್ಯೂಸು ಕುಡಿಲ್ಲ ನಮ್ಮ ಮನೇಲಿ. ಎಂತ ಅಮ್ಮ, ಹಂಗೆ ಬಂದು ಹಂಗೆ ಹೋಗದಾ? ಉಪಚಾರ ಮಾಡೋದು ಅಂತ ಹೇಳ್ತಿಲ್ಲ, ಎಷ್ಟು ಜನ ಅದಾರೆ ಮಹಾ ಅಲ್ಲಿ. ಇಬ್ರಿಗೆ ಕೊಡೋರಿಗೆ ನಾಲ್ಕು ಜನ ಕೊಟ್ಟರು ಸಯ್ಯಪ್ಪ. ಹಿಂಗೆ ಮಾಡಬೇಡ ಅಮ್ಮ, ಸರಿಯಲ್ಲ ಎಷ್ಟಂದ್ರು ಇದು. ನೀ ಯಾಕೆ ಅವ್ರ ಮೇಲೆ ಅಷ್ಟು ದ್ವೇಷ ಕಾರದ? ಸರಿತಾ, ಸ್ವಲ್ಪ ಸುಮ್ಮನಾರು ಇರೋ ಮಾರತಿ. ನನ್ನೇ ನಂಗಾಗ್ಯದೆ. ನಿನ್ನ ಅಪ್ಪನ ಕೈಲೇ ಹಿಂಗಿದ್ ಕೇಳಿ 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 ಸಾಕಾಗಿತ್ತ. ಈಗ ಮಗಳೊಬ್ಳು ತಯಾರಾತಿದ್ದೀಯ. ನಂಗೆ ಏನಾರು ಅಷ್ಟಾರ ಏನಾರ ತಿಳುವಳಿಕೆ ಅದೇನೋ ಅದೇನು ಅನ್ಬಯಸಿನಿ ಅಂತ ನಂಗೆ ಮಾತ್ರ ಗೊತ್ತು. ಸುಮ್ಮನೆ ಬಂದಿದ್ದಲ್ಲ, ಹಿಂಗೆ ಮಗಳು ಅಳಿಯನ್ನು ಮೆರ್ಸಕ್ಕಾಗೆ ಬಂದಿದ್ದು. ಇಲ್ಲದಿದ್ರೆ ನಿನ್ನೆ ಕತ್ಲಿಗೆ ಹೇಳಿ ಇಂದು ಬೆಳಗಾಗೋರೊಳಗೆ ಅವ್ರನ್ನ ಹೊರಡ್ಸ್ಕೊಂಡು ಬರಬೇಕಿತ್ತ. ಈಗ ನೋಡಿ, ಈಗ ನಿನ್ನ ಅತ್ತೆನ ಈಗ ಇಲ್ಲಿ ಇಬ್ಬರು ಅತ್ತೆನೇ, ಯಾ ಅತ್ತೆ ಅಂತ. ಈಗ ಇನ್ನು ಈ ಅತ್ತೆ ಒಂಥರ ಸಸಾರ ಮಾಡ್ತಾರೆ. ಅಕ್ಕ ಬಂದರೆ ಈಗ ಯಾರು ಏನು ಅತ್ತೆ ಅಂತ ಹೆಂಗೆ ಅವ್ರಿಗೆ ಮಾಡ್ದಂಗೆ ಇವ್ರಿಗೆ ಮಾಡೋಕತ್ತದ? ಹೇಳ್ತೀಯ ಮಾಡು ಅಂತ, ನನ್ನ ಹೊಟ್ಟೆ ಸಂಕಟ ನಂಗೆ ಗೊತ್ತು. ಗೊತ್ತಲ್ಲ, ನನ್ನ ಎರಡು ಮಕ್ಕಳ ಹಣೆ ಬರನು ಹಿಂಗಾಗಿದೆ ಅಂತ ಗೊತ್ತು. ಅದಕ್ಕೆ ಎಲ್ಲ ಗೊತ್ತಿಲ್ಲದೆ ಇಲ್ಲ, ಅವರ ಮನೆ ಬೇಕಂತಲೇ ಕಿರಿಕಿಯಾರು ಕೇಂಡು ತಿಳ್ಕೊತದೆ ಅದೆಲ್ಲ. ಹೆಂಗಾಗಿದೆ ಇದ್ರ ಮಕ್ಕಳ ಹಣೆ ಬರ. ನನ್ನ ಮಗಳನ್ನು ಅವರಿದ್ರಿಗೆ ತಗೊಂಡೋಗಿ ಮೆರೆಸ್ಬೇಕು ಅಂತಾನೆ ಅಂತಾನೆ ಬಂದಿದ್ದು ನೋಡು. ಆಗ ಮಗಳು ಹೊಳಿ ಒಂದೇ ಥರದ ಬಟ್ಟೆ ಹಾಕಿ ಮಾಡೋದು ನೋಡಿದ್ರೆ ನೀನಾರ ಒಂಚೂರು ಅಡ್ಡಿಲ್ಲ. ನಮ್ಮ ಪೂರ್ವಿ ತನಕನ ಇವತ್ತು ಎಲ್ಲಿಂದ ತಂದು ಹಾಕೊಂಡಿದ್ದೆ ನಾ ಬಟ್ಟೆನ? ಸಿಟ್ಟ ಬಂದು ಸಾಯ್ನಾರೆ. ಅದಕ್ಕೆ ಕೂಡಲೇ ಮನೆಗೆ ಬಾ ಅಂತ ಕರ್ಕೊ ಬಂದೆ.
ಹೇಳಿದ್ರೆ ಎಲ್ಲಿ ಅರ್ಥ ಆಗ್ತದೆ ನಿಮ್ಗೆ? ಇಷ್ಟೆಲ್ಲ ಮಾಡ್ತೀರಿ ಗನ ನನ್ನ ಜೊತೆ ಬಟ್ಟೆ ಹೊಲ್ಸುತ್ತಾ ಮಾಡಿ ಇಟ್ಕೊಳಕ್ಕಾಗಲ್ಲ. ನೋಡು ನೋಡು, ಒಂದೇ ಕತ್ಲೆ ರಾತ್ರಿ ಅಪ್ಪ ನಿನ್ನೆ ರಾತ್ರಿ ಕೇಳಿದ್ದು, ಇಂದು ಬೆಳಗಾಗರೊಳಗೆ ಅದು ಹೆಂಗೆ ಎಲ್ಲ ಸಮ್ ಮಾಡಿ ಇದು ಗಂಡಗು ತಂಗು ಒಂದೇ ಥರದ್ದು ಹಾಕಿ ಬಂದದೆ ನೋಡು. ಅಮ್ಮ, ನೀ ಅದು ಏನು ಬೇಕಾದ್ರೂ ಮಾಡು, ಅವರೆಲ್ಲ ಹೊರಡೋರು, ಇವರಿಬ್ಬರು ಇರ್ತಾರೆ ಇವತ್ತು. ಸಂಜೆ ಏನಾರು ಮತ್ತೆ ಬೇರೆ ಮಾಡಿದ್ರೆ ಸರಿ. ಆದರೆ ಈಗ ಒಂಚೂರು ಎಂತಾರು ತಿಂಡಿ ಮಾಡಿ ಪೂರ್ವಿತೆಗೆ ಅತ್ತಿಗೆ ಇಬ್ಬರಿಗೂ ಕೊಡು. ಲೆಕ್ಕ ಅಂದರೆ ಅತ್ತಿಗೆ ಒಂದು ಸೀರೆ ತರಬೇಕಿತ್ತು ಗೊತ್ತಾಮ್ಮ, ನನಗೆ ಪೂರ್ವಿತೆಗೆ ತಂದೀಯ. ಈಗ ಅವರು ಒಬ್ಬರೇ ಮಗಳಲ್ಲನೇ, ಅಪ್ಪಾಜಿ ಮನ್ಸಿಗಾರ ಬೇಜಾರಾಗಲ್ಲನೇ ಹಿಂಗೆ ಮಾಡಿದ್ರೆ? ಯಾವ್ದಾರು ಒಂದು ಸೀರೆ ಅದೆಯಾ, ಯಾರು ಕೊಟ್ಟಿದ್ದಾದರೂ ಆತದೆ. ನೀ ಏನಾರು ಇನ್ನು ಉಡ್ದೆ ಬ್ಲೌಸ್ ಹೊಲಿಸ್ದೆ ಇದ್ದಿದ್ದಿದ್ರೆ ಕೊಡೋಣ, ಅತ್ತಿಗೊಂದು ಸೀರೆ ಕೊಡೋಣ. ಅರ್ಶಿನ ಕುಂಕುಮ ಕೊಟ್ಟು ಸೀರೆ ಕೊಟ್ಟು ಕಾಫಿ ತಿಂಡಿ ಕೊಡು, ಅವ್ರು ಹೋಗ್ತಾರೆ, ಅವ್ರೇನು ಹೆಚ್ಚೊತ್ತಿರಲ್ಲ. ಹೋಗೊಂಚೂರು ಚೆನ್ನಾಗಿ ಮಾತಾಡಮ್ಮ ಅಲ್ಲಿ, ನೀ ಈ ಥರ ಮಾಡ್ತಿರ್ಬೇಡ. ಅಯ್ಯೋ ಪುಣಾತೀತಿ ಹೇಳು, ನಂದೇ ನಂಗಾಗಿದೆ. ಸೀರೆ ಅಲ್ಲೇ ಇರ್ಬೇಕೇನು, ಬೀರಲ್ಲೇ ಕಪಾಟಲ್ಲೇ ಯಾವ್ದ್ರಲ್ಲ ಅದೇ ಅದು ಅವ್ರ ಮನೇಲಿ ಕೊಟ್ಟಿದ್ದೆ ಅದೇ, ಮಗಳ ಮದುವೆಯಲ್ಲಿ ಸೀರೆ ಕೊಟ್ಟಿದ್ದಲ್ಲ ಪಳಕಾರ, ನಾನು ಅದನ್ನೇನು ಮೈ ಮೇಲೆ ಇಡ್ಲ, ನಾ ಕುಬ್ಸ ಹೊಲ್ಸಕ್ಕೆ ಅದನ್ನು ಬಿಚ್ಚೇ ನೋಡ್ಲ. ಕೊಡು, ಅದನ್ನೇ ಕೊಡು, ಏನಾರು ಮಾಡು ಮರತೆ. ಅಲ್ಲ ಅಮ್ಮ, ಅವ್ರು ಕೊಟ್ಟ ಸೀರೆ ಅವರಿಗೆ ವಾಪಸ್ ಕೊಡೋಕ್ಕಾಗ್ತದಾನೆ? ಗೊತ್ತಾಗಲ್ಲ ಅವರಿಗೆ ಇದು ನಾವೇ ಕೊಟ್ಟ ಸೀರೆ ಅಂತ. ಬೇರೆ ಯಾವ್ದಾರು ಇದ್ರೆ ಹೇಳು, ಅದು ಬಿಟ್ಟರೆ ಬೇರೆ ಎಲ್ಲ ಇಲ್ಲೇ ಇದ್ದವೆಲ್ಲ ನಾವು. ಒಂದು ಕುಬ್ಸದ ಬಟ್ಟೆ ಕೊಡು, ಇಬ್ಬರಿಗೂ ಒಂದು ಕುಬ್ಸದ ಬಟ್ಟೆ ಕೊಟ್ಟು ಅರ್ಶಿನ ಕುಂಕುಮ ಕೊಡು ನೀನೇ, ಸಾಕು. ಸೀರೆ ಗೀರೆ ತತ್ತ ಕುತ್ಕೊಳ್ಳೋಣ. ನಿಂಗೆ ಸೀರೆ ತಂದ ಅಲ್ಲಿ ನಾನು ಇಲ್ಲಿ ಏನು ಮಾಡಿದ್ದು, ಮನೆ ಮಕ್ಕಳಲ್ಲ ನೀವು, ಏನಾಗಲ್ಲ. ಅದು ನೋಡು ಕೇಳಿ ಕಾಲಕ್ಕೆ ನೋಡ್ಕೊತೀನಿ ನಾನು. ಕುಬ್ಸದ ಬಟ್ಟೆ ಕೊಟ್ಟು ಅರ್ಶಿನ ಕುಂಕುಮ ಕೊಡು, ಇದು ಮಾಡಿ. ಹ್ಞೂ, ಹೋಗಲಿ ಬಿಡು, ಹೋಗಲಿ ಬಿಡು. ನನ್ನ ಆ ಕೋರಟಕ್ಕೆ ಹೋದಾಗೆಲ್ಲ ಕೊಟ್ಟು ಸೀರೆ ಒಂದು ಕಡೆ ಇಟ್ಟಿದ್ದೆ, ಅದನ್ನು ತೆಗೆದು ಯಾರಿಗಾರು ಕೊಟ್ಟಿಯಾ? ಯಾರಿಗೂ ಕೊಡಕ್ಕೆ ಹೋಗ್ಲ ಮರತಿ, ಅಲ್ಲೇ ಅದಾವೆ. ಏನು ಅವನ್ನೇ ಕೊಡಲ್ಲ ನೀನಾ? ಎಲ್ಲವೂ ಒಂದಕ್ಕಿಂತ ಒಂದು ಗನಗದವೆ, ಅದ್ರಲ್ಲಿ ಯಾವ್ದಂತ ಕೊಡ್ತೀಯಾ? ಯಾವುದೋ ಒಂದು ಕೊಡ್ತೀನಿ ಬಿಡಮ್ಮ, ಅದಿದ್ರೂ ನಾನು ಉಡಾಳಲ್ಲ, ನಂಗೆ ಬೇಡದೆ ಇದ್ದಿದ್ದು ನಾನು ಕೊಡ್ತೀನಿ, ಪಲ್ಲವಿಗೂ ಒಂದು ಕೊಡ್ತೀನಿ. ಏನಾಗಲ್ಲ ಕಣಮ್ಮ, ಸಿಟ್ಟೊಂದು ಮಾಡಬೇಡ ನೀನು, ನಾನೇ ಕರೆದು ಕೊಡ್ತೀನಿ. ಎಂಥದಾರ ಮಾಡು ಪ್ರಣತಿಗೀತೆ, ಎಂಥದಾರ ಮಾಡು. ಅಲ್ಲಿ ಹೋಗು, ಅಲ್ಲಿ ಹೋಗಿ ಎಂಥ ಪಂಚಾಯತಿ ಹೊಡಿತಾ ನಿಂತಿದ್ಯಾ ಅಂತ ಅಂತ ಒಂಚೂರು ನೋಡು. ನಾನು ಇಲ್ಲೆಲ್ಲ ಆಗೋ ತನಕ ನೀ ಈಚೆಗೆ ಬರೋಕ್ಕೆ ಹೋಗಬೇಡ. ಮಾ ಚಾಡಿಕೋರಿ ನಿನ್ನ ಅತ್ತೆ, ನಿನ್ನ ಅಪ್ಪನ ತಂಗಿ, ಅದೇನು ಕಮ್ಮಿ ಹಿಂಸೇನಲ್ಲ, ಅಲ್ಲೇ ಏನಾರು ಹಚ್ಚಿ ಕೊಟ್ಟರು ಕೊಡ್ತೆ. ಅಯ್ಯೋ ಅಮ್ಮ, ಸುಮ್ಮನೆ ಇರು, ಎಂಥ ಮಾತಂತ ಆಡ್ತೀಯೆ? ಅವರಷ್ಟಕ್ಕಲ್ಲಿ ಹಿಂಗೆ ಸುಖ ಕಷ್ಟ ಮಾತಾಡ್ಕೊತಾ ಇದ್ದಾರೆ. ನಾನೇ ಹೋಗ್ತೀನಿ ಬಿಡು, ಹೋಗ್ತೀನಲ್ಲಿ ಅವರನ್ನು ಈಚೆಗೆ ಕಾಫಿಗೆ ಬನ್ನಿ ಅಂತ ಕರಿತೀನಿ. ಅಯ್ಯೋ ಅತ್ತೆ ಪಲ್ಲವಿ, ಅದೇ ನಾನು ಇಟ್ಕೊಂಡೇ ಇದ್ದೀರಲ್ಲ, ಕೂತ್ಕೊಳಕ್ಕಾಗ್ಲ ಅಲ್ಲಿ? ನಾನು ನೋಡಲೇ ಇಲ್ಲ. ಇದು ಬನ್ನಿ, ಒಂದು ಲೋಟ ಕಾಫಿ ಕುಡಿಬೋದು ಬನ್ನಿ.